ಇನ್ನು ಬಡವರು ನೊಂದವರು ಅಂತ ಬಂದಾಗ republic kannada ಯಾವಾಗಲೂ ಧ್ವನಿಯಾಗಿ ನಿಲ್ಲತ್ತೆ, ಅದನ್ನು ಹೇಳಿದ್ದೀನಿ, ತೋರಿಸಿದ್ದೀನಿ. Ballari ಬಾಣಂತಿಯರ ಸರಣಿ ಸಾವು ವಿಚಾರದಲ್ಲೂ republic kannada ತನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡಿದೆ. ಆದರೆ ಜನನಾಯಕರ ಪ್ರತಿಕ್ರಿಯೆ ಹೇಗಿತ್ತು ಎಂಬುದನ್ನು ನೀವೇ ನೋಡಬೇಕು. ಓಟ್ ಹಾಕೋದಕ್ಕಿಂತ ಮೊದಲು ಆಲೋಚನೆ ಮಾಡಿ. ಇಲ್ಲಿ ನಾನು ಪಕ್ಷದ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಮನ್ನು ಆಳುವ ಪ್ರತಿಯೊಬ್ಬ ರಾಜಕಾರಣಿ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಮುಖ್ಯಮಂತ್ರಿಯಿಂದ ಹಿಡಿದು ಪ್ರಧಾನಮಂತ್ರಿ ತನಕ ನೀವು ಓಟ್ ಹಾಕುವಾಗ ಆಲೋಚನೆ ಮಾಡಿ, ನಿಮ್ಮನ್ನು ಕಾಪಾಡ್ತಾರಾ ಅವ್ರಿಗೆ ಓಟ್ ಹಾಕಿ. ಈ ರಿಪೋರ್ಟ್ ನೋಡಿ.
ಗರ್ಭಿಣಿಯರ ಹಿನ್ನೆಲೆ ಮಹಿಳೆಯರಾಗಿ ನೀವು ಒಂದು ಭೇಟಿ ಕೊಡ್ಬಾಯ್ತಲ್ವಾ? ಜವಾಬ್ದಾರಿ ಮಾಡ್ತಿದ್ದಾರಲ್ವಾ ಸರ್? ಇಷ್ಟಾದ್ರೂ ಕೂಡ ಹೋಗಿಲ್ಲ ಅನ್ನೋ ಜವಾಬ್ದಾರಿ ಮಾಡ್ತಾ ಇದ್ದಾರೆ. ಮೆಸೇಜ್ ಹೋಗುತ್ತಲ್ಲ ಆಸ್ಪತ್ರೆ ಭೇಟಿ ಕೊಟ್ರೆ.
ಹೋಗ್ತೀನಿ.
ವ್ಯವಸ್ಥೆಯನ್ನೇ ಪ್ರಶ್ನಿಸಿದ republic kannada. ಬಡವರ ಸಾವಿಗೆ ಹೊಣೆಯಾರು? ರಿಪಬ್ಲಿಕ್ ಪ್ರಶ್ನೆ.
republic kannada ನ್ಯಾಯದ ಪರ, ಸತ್ಯದ ಪರ, ಬಡವರ ಪರ. ಬಾಣಂತಿಯರಿಗೆ ಅನ್ಯಾಯವಾಗಿರೋದನ್ನ ಖಂಡಿಸಿ ಮುಖ್ಯಮಂತ್ರಿಗಳಿಗೆ ಕಠೋರವಾಗಿ ಪ್ರಶ್ನೆ ಮಾಡಿದೆ republic kannada.
ಆರೋಗ್ಯ ಸಚಿವರನ್ನ ಕೇಳಿ ಎಂದು ಉಡಾಫೆ ಉತ್ತರ.
ಸರ್ಕಾರ ಎಲ್ಲ ಕ್ರಮ ಕೈಗೊಂಡಿದೆ. ಅಲ್ಲಲ್ಲ, ಅವರು ಒಂದು ಮೆಸೇಜ್ ಕೊಡೋದು, ಮೆಸೇಜ್ ಕೊಡೋದು. ಈಗ 6 ಜನ ಬಾಣಂತಿಯರು ಸಾವನ್ನಪ್ಪಿರೋದು
ನಾವು ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ನಂತರ ನಮ್ಮ ಪ್ರಶ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಗೆ. ಹೆಬ್ಬಾಳ್ಕರ್ ಮೇಡಂಗೆ ಘಟನೆ ಬಗ್ಗೆ ಗೊತ್ತೇ ಇಲ್ವಂತೆ.
ಆರೋಗ್ಯ ಸಚಿವರು ಮತ್ತೆ ಇವರು ವೈದ್ಯಕೀಯ ಶಿಕ್ಷಣ ಸಚಿವರು
ತಮಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ dinesh gundu rao ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು. ಏನಾಗಿದೆ, ಯಾವ ಇದ್ರಲ್ಲಿ ಆಗಿದೆ ಅನ್ನೋದು ತಮಗೆ ಗೊತ್ತಿದೆ. ಸೊ ಅವ್ರು ಹೋಗಿ ಭೇಟಿನೂ ಕೊಟ್ಟು ಬಂದಿದ್ದಾರೆ. ಇದ್ರ ಬಗ್ಗೆ ಅವ್ರು ಜಾಸ್ತಿ ಮಾತನಾಡ್ತಾರೆ, ಯಾಕಂದರೆ ಅವ್ರಿಗೆ ಗೊತ್ತಿದೆ ಯಾವ ಕಾರಣಕ್ಕೆ ಈ ರೀತಿ ಆಗಿದೆ ಅಂತ ಹೇಳಿ. ನನಗೇನು ಗೊತ್ತಿಲ್ಲದೆ ನಾನು ರಿಯಾಕ್ಷನ್ ಕೊಟ್ಟರೆ ಅದಕ್ಕೆ ಮತ್ತೆ ಬೇರೆ ರೀತಿಯಾಗಿ ಅರ್ಥ ಕಲ್ಪಿಸ್ತಾರೆ.
ಬೇಡ ಮೇಡಮ್, ಅಂದ್ರೆ ಗರ್ಭಿಣಿಯರ ಹಿನ್ನೆಲೆ ಮಹಿಳೆಯರಾಗಿ ನೀವು ಒಂದು ಭೇಟಿ ಕೊಡ್ಬಾಯ್ತಲ್ವಾ?
ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಒಬ್ಬೊಬ್ಬರ ಬಂಡವಾಳ ಬಯಲು ಮಾಡಲು ಮುಂದಾದೆವು. ವೈದ್ಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಎದುರಿಗೆ ಬಂದಾಗ ನಾವು ಕೇಳಿದ್ದೇನು ಗೊತ್ತಾ? ಬಳ್ಳಾರಿಗೆ ಯಾವಾಗ ಭೇಟಿ ಅಂದ್ರೆ ಶರಣ್ ಪ್ರಕಾಶ್ ಜೂಟ್.
ಆಸ್ಪತ್ರೆ ಭೇಟಿ ಕೊಡ್ತೀರಾ?
ನಾವು ಕೊಡ್ತೀವಿ, ಆರೋಗ್ಯ ಸಚಿವರು ಕೊಡ್ತಾರೆ. ನಾವು ಅದು ನಾನು ಕೇಳ್ತೀನಿ.
ಹೋಗ್ತೀರಾ ಸರ್? ಬಟ್ ಇಷ್ಟು ಡಿಲೇ ಅಂತ ಅನ್ನೋದು ನಿಮ್ಮ
ಇಲ್ಲ, ಡಿಲೇ ಏನಿಲ್ಲ, ಇದು ಡಿಲೇ ಏನಿಲ್ಲ. It is because it already it has happened, so health department
ಅಲ್ಲ, ಜವಾಬ್ದಾರಿ ಮಾಡ್ತಿದ್ದಾರಲ್ವಾ ಸರ್? ಇಷ್ಟಾದ್ರೂ ಕೂಡ ಹೋಗಿಲ್ಲ ಅನ್ನೋ ಜವಾಬ್ದಾರಿ ಮಾಡ್ತಾ ಇದ್ದಾರಲ್ವಾ?
ಇಷ್ಟೆಲ್ಲ ಆದ್ಮೇಲೆ ಸ್ವಲ್ಪ ಕರೆಕ್ಟ್ ಆಗಿ ರೆಸ್ಪಾಂಡ್ ಮಾಡಿದ್ದು ಆರೋಗ್ಯ ಸಚಿವರು ಮಾತ್ರ. ಕೊನೆಗೂ ರಿಪಬ್ಲಿಕ್ ಕ್ಯಾಂಪೇನ್ಗೆ ಮಣಿದ ಸಚಿವ. Ballari ಭೇಟಿಗೆ ಸಜ್ಜಾದ dinesh gundu rao.
ಇಷ್ಟು ದಿನ ಆದ್ರೂ ಕೂಡ ಹೋಗಿಲ್ಲ ಅನ್ನುವಂಥದ್ದು ಸರ್. dinesh gundu rao ಆಗಲಿ, ಆರೋಗ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಯಾರು ಕೂಡ ಭೇಟಿ ಕೊಟ್ಟಿಲ್ಲ ಅನ್ನೋದು
ನೋಡಿ, ಇಲ್ಲಿ ಅಲ್ಲಿ ಅಲ್ಲಿ ಹೋಗಿ ಅಲ್ಲಿ ಭೇಟಿಗಿಂತ ಏನೇನು ಮಾಡ್ಬೇಕು ಅದೆಲ್ಲವನ್ನು ನಾವು ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಡಾಕ್ಟರ್ಗಳು ಕಳಿಸಿದ್ದು, ಚೆಕ್ ಮಾಡಿಸ್ದು, ಮತ್ತು ಬೇರೆ ಏನೇನು ಆಗಿದೆ ನಮ್ಮ MDನೂ ಕೂಡ ಕಳಿಸಿದ್ದು, ಇಲ್ಲೆಲ್ಲ ಬೇರೆ ಬೇರೆ ನಾವು ಇದೇ ವಿಚಾರದಲ್ಲಿ ನಾವು ವರ್ಕ್ ಮಾಡ್ತಾ ಇರುವಂಥದ್ದು. ಓಕೆ, ಹೋಗ್ತೀನಿ.
ಒಂದು ಮೆಸೇಜ್ ಹೋಗುತ್ತಲ್ಲ ಆಸ್ಪತ್ರೆ ಭೇಟಿ ಕೊಟ್ರೆ.
ಸರ್ಕಾರ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ಳೋವರೆಗೂ republic kannada ಸುಮ್ಮನೆ ಬಿಡಲ್ಲ. ಮಂತ್ರಿಗಳು ಬಳ್ಳಾರಿಗೆ ಹೋಗಿ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸೋವರೆಗೂ ನಿರಂತರವಾಗಿ ವರದಿ ಮಾಡ್ತೇವೆ.
ಇಲ್ಲಿ ಸತ್ತವರು ಬಡವರು, ಶ್ರೀಮಂತರಲ್ಲ. ನೋಡಿ, republic kannada ಎಂದಿಗೂ ಕೂಡ ಬಡವರ ಪರ, ದನಿ ಇಲ್ಲದವರ ಪರ. republic kannada ಈ ಕುರಿತಾಗಿ ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಅಷ್ಟಿಲ್ಲದೆ ನಾವು ಹೇಳ್ತೀವ, republic kannada ನಿಮ್ಮ ಧ್ವನಿ ಅಂತ.
ವಿಜಯ್ ಜೊನ್ನಹಳ್ಳಿ, republic kannada, ಬೆಂಗಳೂರು.
ನೋಡಿ, ಇದನ್ನು ಪ್ರಶ್ನೆ ಮಾಡಬಾರ್ದಾ? ನಿಮಗೊಂದು ಉದಾಹರಣೆ ಕೊಡ್ತೀನಿ. ಜವಾಹರ್ಲಾಲ್ ನೆಹರು ಅವರ ಉದಾಹರಣೆ ಒಂದು ಕೊಡ್ತೀನಿ. ಜವಾಹರ್ಲಾಲ್ ನೆಹರು ಪ್ರಥಮ ಪ್ರಧಾನಿಗಳು. ಆಗ ಹೇಗಿತ್ತು ಅಂತಂದರೆ, ಯಾರು ಆಳಿದ್ರೆ ಏನಪ್ಪ ನಮಗೇನು ಸಮಸ್ಯೆ ಅಂತ ಬಡವರಿಗಿತ್ತಂತೆ, ಇರುತ್ತೆ ಕೂಡ ಆ ಸಂದರ್ಭದಲ್ಲಿ ಹಂಗಿತ್ತು. ಆಗ ರಾಜ ಮಹಾರಾಜರದಲ್ವ, ಯಾವನು ಬಂದ ಇವ್ರು ಬಂದು ನನಗೇನು ಒಳ್ಳೆದಾಯ್ತಾ ಇಲ್ವಾ, ಇವ್ರು ಬಂದು ಟ್ಯಾಕ್ಸ್ ಹಾಕೋದು ಅಂತೇಳಿ. ಜವಾಹರ್ಲಾಲ್ ನೆಹರು ಅವರನ್ನು ಒಬ್ಬರು ಹಣ್ಣು ಹಣ್ಣು ಮುದುಕಿ ಪ್ರಶ್ನೆ ಮಾಡಿದ್ರಂತೆ. ರೋಡಲ್ಲಿ ನಿಲ್ಲಿಸ್ಬಿಟ್ಟು ಪ್ರಶ್ನೆ ಮಾಡಿದ್ರಂತೆ. ಅಂದರೆ ಕಾರಲ್ಲಿ ಏನೋ ಹೋಗ್ತಿರೋ ಬಗ್ಗೆ ಏನು ಅಂತ ಪ್ರಶ್ನೆ ಮಾಡಿದ್ರಂತೆ ಒಬ್ಬ ಹಣ್ಣು ಮುದುಕಿ. ಅಲ್ಲಪ್ಪ, ಬ್ರಿಟಿಷರು ಹೋದರು, ಈಗ ನೀನು ಬಂದಿದ್ಯಾ? ಬ್ರಿಟಿಷರು ಹೋದರು, ನೀನು ಬಂದಿದ್ಯಾ, ನನಗೇನಿದೆ, ನೀನು ಬಂದರು ಅವರು ಇದ್ರು ನನಗೇನು ಲಾಭ ಅಂತ ಕೇಳಿದ್ರಂತೆ ಒಂದು ಅಜ್ಜಿ. ಇದು ಕಥೆನೋ ಅಥವಾ ನಿಜವಾಗಿ ನಡೆದಿದೆಯೋ ಗೊತ್ತಿಲ್ಲ, ಬಟ್ ನಾನು ಓದಿದ್ದೀನಿ, ಅದನ್ನು ಹೇಳ್ತಾ ಇದ್ದೀನಿ. ಬಟ್ ಭಾಳ ಅದ್ಭುತವಾಗಿದೆ ನೆಹರು ಅವರು ಕೊಟ್ಟ ಉತ್ತರ. ಅಜ್ಜಿ ಕೇಳಿದ್ರಂತೆ, ನನಗೆ ನನ್ನ ಜೀವನ ಏನಪ್ಪ ಬದಲಾವಣೆ ಆಗಿದೆ, ಬ್ರಿಟಿಷರಿದ್ದಾಗಲೂ ನಾನಿದ್ದೆ, ನೀನಿದ್ದಾಗಲೂ ಇದ್ದೀಯಾ, ನನಗೇನು ಲಾಭ ಅಂತ ಕೇಳಿದ್ರಂತೆ. ಅದಕ್ಕೆ ಅಜ್ಜಿಗೆ ಮಾರ್ಮಿಕವಾಗಿ ಒಂದು ಉತ್ತರವನ್ನು ಕೊಟ್ಟರಂತೆ ಜವಾಹರ್ಲಾಲ್ ನೆಹರು. ನೋಡಜ್ಜಿ, ನೀವು ಕೇಳಬೇಡಿ ಕನ್ನಡದಲ್ಲಿ ಹೇಳಿದ್ರ ಅಂತೇಳಿ, ನೋಡಜ್ಜಿ, ನಾನು ಪ್ರಧಾನಮಂತ್ರಿ, ಈ ದೇಶಕ್ಕೆ ಪ್ರಧಾನಮಂತ್ರಿ, ನನ್ನನ್ನು ನಡು ರೋಡಲ್ಲಿ ನೀನೀಗ ಪ್ರಶ್ನೆ ಮಾಡ್ತಾ ಇದೆಯಲ್ಲ, ಅದು ನಮಗೆ ಸ್ವಾತಂತ್ರ್ಯದಿಂದ ಸಿಕ್ಕಿರೋದು. ನೀನು ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೀಯಾ, ಇನ್ನು ಮುಂದಿನ ಜನಗಳು ಕೂಡ ಪ್ರಶ್ನೆ ಮಾಡ್ತಾರೆ ಅಂತ ಅದನ್ನೇ ನಾವು ಮಾಡ್ತಾ ಇರೋದು. ಹಾಗಾಗಿ ಆ ಬಡ ಜನ ಇದ್ದಾರಲ್ಲ, ನೀವು ಹೋಗಬೇಕಾಗಿತ್ತು. ಮುಖ್ಯಮಂತ್ರಿ ಆಗಲಿ, ನೀವು ಮೀಟಿಂಗ್ ಮಾಡಿದ್ರೆ 2 ಲಕ್ಷ ಕೊಟ್ಬಿಟ್ಟ ಆಗೋಯ್ತಾ? ಆ ಮಗು, ಸಣ್ಣ ಮಗು, ಹಾಲು ಉಣಿಸ್ಬೇಕು, ಅದಕ್ಕೆ ಯಾರಾದರೂ ಒಬ್ಬರು ಕೇರ್ ಟೇಕರ್ ತಗೋಬೇಕು, ಅದನ್ನು ಬಿಟ್ಬಿಡೋಕ್ಕಾಗತ್ತಾ? ತಾಯಿ ನೋಡ್ದಂಗೆ ನೋಡ್ಕೋತಾರಾ? ಯಾರಾದ್ರೂ ಒಂದು ಬೇಕಲ್ಲ. ಎಲ್ಲರೂ ಯಶೋಧ ಆಗ್ಬಿಡೋದಿಲ್ಲ, ಪಾಪ ಏನೋ ಮಾಡ್ತಾರೆ ಚಿಕ್ಕಮ್ಮ ದೊಡ್ಡಮ್ಮ ಅಂತ, ಎಷ್ಟು ಅಂತ ನೋಡಿ ಯಾರು. ಹಾಗಿದ್ರೆ ಆ ಮಗುವಿನ ಜವಾಬ್ದಾರಿ ಯಾರ್ದು? ಸರ್ಕಾರದ್ದು. ನೀವು ಯಾರಾದರೂ, ಸರ್ಕಾರ ಕೂಡ ಹೆಂಗಿದೆ ಅಂತಂದರೆ, ನಾನು ಕೆಲವು ಕಾರ್ಯಕ್ರಮ ಮಾಡಿದ್ದೀನಿ, ಯಾವುದಾದ್ರೂ ಮಗು ಸಿಕ್ಕಿದ್ರೆ, ಯಾರಾದರೂ ಸಾಕ್ತಾ ಇದ್ರೆ 5-6 ವರ್ಷ ಆಗ ಬಂದ್ಬಿಡ್ತಾರೆ, ಏ ಮಗು ಕೊಡಿ ನಾವು ಕರ್ಕೊಂಡು ಹೋಗ್ಬೇಕು ಅಂತೇಳಿ. ಆ ಸಣ್ಣದಿದ್ದಾಗ ಬರೋದೇ ಇಲ್ಲ ಅವರು.
ಈಗ ಆ ಮಗುನ ಸಾಕಬೇಕಲ್ಲ, ಆ ಫ್ಯಾಮಿಲಿಯವ್ರು ಕೊಡಿ ಒಂದು 25 ಲಕ್ಷ ಸಾಕಲಿ, ಅಷ್ಟಾದರೂ ಮಾಡಿ. 2 ಲಕ್ಷ ಕೊಟ್ಬಿಟ್ರಂತೆ. ಸರ್ಕಾರದ ಕೈಯಿಂದಲೇ ಸಾವಾಯ್ತಾ ಇದು. ಇನ್ನು ಬಡವರು ನೊಂದವರು ಅಂತ ಬಂದಾಗ republic kannada ಯಾವಾಗಲೂ ಧ್ವನಿಯಾಗಿ ನಿಲ್ಲತ್ತೆ, ಅದನ್ನು ಹೇಳಿದ್ದೀನಿ, ತೋರಿಸಿದ್ದೀವಿ. Ballari ಬಾಣಂತಿಯರ ಸರಣಿ ಸಾವು ವಿಚಾರದಲ್ಲೂ republic kannada ತನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡಿದೆ. ಆದರೆ ಜನನಾಯಕರ ಪ್ರತಿಕ್ರಿಯೆ ಹೇಗಿತ್ತು ಎಂಬುದನ್ನು ನೀವೇ ನೋಡಬೇಕು. ಓಟ್ ಹಾಕೋದಕ್ಕಿಂತ ಮೊದಲು ಆಲೋಚನೆ ಮಾಡಿ. ಇಲ್ಲಿ ನಾನು ಪಕ್ಷದ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಮನ್ನು ಆಳುವ ಪ್ರತಿಯೊಬ್ಬ ರಾಜಕಾರಣಿ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಮುಖ್ಯಮಂತ್ರಿಯಿಂದ ಹಿಡಿದು ಪ್ರಧಾನಮಂತ್ರಿ ತನಕ ನೀವು ಓಟ್ ಹಾಕುವಾಗ ಆಲೋಚನೆ ಮಾಡಿ, ನಿಮ್ಮನ್ನು ಕಾಪಾಡ್ತಾರಾ ಅವ್ರಿಗೆ ಓಟ್ ಹಾಕಿ. ಈ ರಿಪೋರ್ಟ್ ನೋಡಿ.
ಗರ್ಭಿಣಿಯರ ಹಿನ್ನೆಲೆ ಮಹಿಳೆಯರಾಗಿ ನೀವು ಒಂದು ಭೇಟಿ ಕೊಡ್ಬಾಯ್ತಲ್ವಾ? ಜವಾಬ್ದಾರಿ ಮಾಡ್ತಾರೆ, ಜವಾಬ್ದಾರಿ ಮಾಡ್ತಿದ್ದಾರಲ್ವಾ ಸರ್? ಇಷ್ಟಾದ್ರೂ ಕೂಡ ಹೋಗಿಲ್ಲ ಅನ್ನೋ ಜವಾಬ್ದಾರಿ ಮಾಡ್ತಾ ಇದ್ದಾರಲ್ವಾ? ಮೆಸೇಜ್ ಹೋಗುತ್ತಲ್ಲ ಆಸ್ಪತ್ರೆ ಭೇಟಿ ಕೊಟ್ರೆ.
ಹೋಗ್ತೀನಿ.
ವ್ಯವಸ್ಥೆಯನ್ನೇ ಪ್ರಶ್ನಿಸಿದ republic kannada. ಬಡವರ ಸಾವಿಗೆ ಹೊಣೆಯಾರು? ರಿಪಬ್ಲಿಕ್ ಪ್ರಶ್ನೆ.
republic kannada ನ್ಯಾಯದ ಪರ, ಸತ್ಯದ ಪರ, ಬಡವರ ಪರ. ಬಾಣಂತಿಯರಿಗೆ ಅನ್ಯಾಯವಾಗಿರೋದನ್ನ ಖಂಡಿಸಿ ಮುಖ್ಯಮಂತ್ರಿಗಳಿಗೆ ಕಠೋರವಾಗಿ ಪ್ರಶ್ನೆ ಮಾಡಿದೆ republic kannada.
ಆರೋಗ್ಯ ಸಚಿವರನ್ನ ಕೇಳಿ ಎಂದು ಉಡಾಫೆ ಉತ್ತರ.
ಸರ್ಕಾರ ಎಲ್ಲ ಕ್ರಮ ಕೈಗೊಂಡಿದೆ. ಅಲ್ಲಲ್ಲ, ಅವರು ತಗೊಂಡಿದೆ ಸರ್. ನೀವು ಒಂದು ಮೆಸೇಜ್ ಕೊಡೋದು ಸರ್, ಮೆಸೇಜ್ ಕೊಡೋದು. ಈಗ 6 ಜನ ಬಾಣಂತಿಯರು ಸಾವನ್ನಪ್ಪಿರೋದು, ಸರ್ಕಾರ ಎಲ್ಲ ಕೂಡ ಕ್ರಮ ಕೈಗೊಂಡಿದೆ.
ನಾವು ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ನಂತರ ನಮ್ಮ ಪ್ರಶ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಗೆ. ಹೆಬ್ಬಾಳ್ಕರ್ ಮೇಡಂಗೆ ಘಟನೆ ಬಗ್ಗೆ ಗೊತ್ತೇ ಇಲ್ವಂತೆ.
ಆರೋಗ್ಯ ಸಚಿವರು ಮತ್ತೆ ಇವರು ವೈದ್ಯಕೀಯ ಶಿಕ್ಷಣ ಸಚಿವರು.
ತಮಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ dinesh gundu rao ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು. ಏನಾಗಿದೆ, ಯಾವ ಇದ್ರಲ್ಲಿ ಆಗಿದೆ ಅನ್ನೋದು ತಮಗೆ ಗೊತ್ತಿದೆ. ಸೊ ಅವ್ರು ಹೋಗಿ ಭೇಟಿನೂ ಕೊಟ್ಟು ಬಂದಿದ್ದಾರೆ. ಇದ್ರ ಬಗ್ಗೆ ಅವ್ರು ಜಾಸ್ತಿ ಮಾತನಾಡ್ತಾರೆ, ಯಾಕಂದರೆ ಅವ್ರಿಗೆ ಗೊತ್ತಿದೆ ಯಾವ ಕಾರಣಕ್ಕೆ ಈ ರೀತಿ ಆಗಿದೆ ಅಂತ ಹೇಳಿ. ನನಗೇನು ಗೊತ್ತಿಲ್ಲದೆ ನಾನು ರಿಯಾಕ್ಷನ್ ಕೊಟ್ಟರೆ ಅದಕ್ಕೆ ಮತ್ತೆ ಬೇರೆ ರೀತಿಯಾಗಿ ಅರ್ಥ ಕಲ್ಪಿಸ್ತಾರೆ.
ರಿಯಾಕ್ಷನ್ ಬೇಡ ಮೇಡಮ್. ಅಂದ್ರೆ ಗರ್ಭಿಣಿಯರ ಹಿನ್ನೆಲೆ ಮಹಿಳೆಯರಾಗಿ ನೀವು ಒಂದು ಭೇಟಿ ಕೊಡ್ಬಾಯ್ತಲ್ವಾ?
ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಒಬ್ಬೊಬ್ಬರ ಬಂಡವಾಳ ಬಯಲು ಮಾಡಲು ಮುಂದಾದೆವು. ವೈದ್ಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಎದುರಿಗೆ ಬಂದಾಗ ನಾವು ಕೇಳಿದ್ದೇನು ಗೊತ್ತಾ? ಬಳ್ಳಾರಿಗೆ ಯಾವಾಗ ಭೇಟಿ ಅಂದ್ರೆ ಶರಣ್ ಪ್ರಕಾಶ್ ಜೂಟ್.
ಆಸ್ಪತ್ರೆ ಭೇಟಿ ಕೊಡ್ತೀರಾ?
ನಾವು ಕೊಡ್ತೀವಿ, ಆರೋಗ್ಯ ಸಚಿವರು ಕೊಡ್ತಾರೆ, ನಾವು ಕೊಡ್ತೀವಿ.
ಓಕೆ, ಯಾವಾಗ ಹೋಗ್ತೀರಾ ಸರ್? ಬಟ್ ಇಷ್ಟು ಡಿಲೇ ಅಂತ ಅನ್ನೋದು ನಿಮ್ಮ ಒಂದು ಇದಾಗಿಲ್ವಾ?
ಅದು ನಾನು ಕೇಳ್ತೇನೆ ಅವರು. ಇಲ್ಲ, ಡಿಲೇ ಏನಿಲ್ಲ, ಇದು ಡಿಲೇ ಏನಿಲ್ಲ. It is because it already it has happened, so health department is taking action.
ಅಲ್ಲ, ಜವಾಬ್ದಾರಿ ಮಾಡ್ತಾರೆ, ಜವಾಬ್ದಾರಿ ಮಾಡ್ತಿದ್ದಾರಲ್ವಾ ಸರ್?
Health
ಇಷ್ಟಾದ್ರೂ ಕೂಡ ಹೋಗಿಲ್ಲ ಅನ್ನೋ ಜವಾಬ್ದಾರಿ ಮಾಡ್ತಾ ಇದ್ದಾರಲ್ವಾ?
ಇಷ್ಟೆಲ್ಲ ಆದ್ಮೇಲೆ ಸ್ವಲ್ಪ ಕರೆಕ್ಟ್ ಆಗಿ ರೆಸ್ಪಾಂಡ್ ಮಾಡಿದ್ದು ಆರೋಗ್ಯ ಸಚಿವರು ಮಾತ್ರ. ಕೊನೆಗೂ ರಿಪಬ್ಲಿಕ್ ಕ್ಯಾಂಪೇನ್ಗೆ ಮಣಿದ ಸಚಿವ.
Ballari ಭೇಟಿಗೆ ಸಜ್ಜಾದ dinesh gundu rao.
ಇಷ್ಟು ದಿನ ಆದ್ರೂ ಕೂಡ ಹೋಗಿಲ್ಲ ಅನ್ನುವಂಥದ್ದು ಸರ್. dinesh gundu rao ಆಗಲಿ, ಆರೋಗ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಯಾರು ಕೂಡ ಭೇಟಿ ಕೊಟ್ಟಿಲ್ಲ ಅನ್ನೋದು.
ನೋಡಿ, ಇಲ್ಲಿ ಅಲ್ಲಿ ಹೋಗಿ ಅಲ್ಲಿ ಭೇಟಿಗಿಂತ ಏನೇನು ಮಾಡ್ಬೇಕು ಅದೆಲ್ಲವನ್ನು ನಾವು ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಡಾಕ್ಟರ್ಗಳು ಕಳಿಸಿದ್ದು, ಚೆಕ್ ಮಾಡಿಸ್ದು, ಮತ್ತು ಬೇರೆ ಏನೇನು ಆಗಿದೆ ನಮ್ಮ MDನೂ ಕೂಡ ಕಳಿಸಿದ್ದು, ಇಲ್ಲೆಲ್ಲ ಬೇರೆ ಬೇರೆ ನಾವು ಇದೇ ವಿಚಾರದಲ್ಲಿ ನಾವು ವರ್ಕ್ ಮಾಡ್ತಾ ಇರುವಂಥದ್ದು. ಓಕೆ, ಹೋಗ್ತೀನಿ.
ಒಂದು ಮೆಸೇಜ್ ಹೋಗುತ್ತಲ್ಲ ಆಸ್ಪತ್ರೆ ಭೇಟಿ ಕೊಟ್ಟರೆ.
ಸರ್ಕಾರ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ಳುವವರೆಗೂ republic kannada ಸುಮ್ಮನೆ ಬಿಡಲ್ಲ. ಮಂತ್ರಿಗಳು ಬಳ್ಳಾರಿಗೆ ಹೋಗಿ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸೋವರೆಗೂ ನಿರಂತರವಾಗಿ ವರದಿ ಮಾಡ್ತೇವೆ.
ಇಲ್ಲಿ ಸತ್ತವರು ಬಡವರು, ಶ್ರೀಮಂತರಲ್ಲ. ನೋಡಿ, republic kannada ಎಂದಿಗೂ ಕೂಡ ಬಡವರ ಪರ, ದನಿ ಇಲ್ಲದವರ ಪರ. republic kannada ಈ ಕುರಿತಾಗಿ ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಅಷ್ಟಿಲ್ಲದೆ ನಾವು ಹೇಳ್ತೀವ, republic kannada ನಿಮ್ಮ ಧ್ವನಿ ಅಂತ.
Vijay Jonnahalli, Republic Kannada, Bengaluru.